ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾವು ಹಲವಾರು ರೀತಿಯ ದೋಸೆಗಳನ್ನು ಮಾಡಿಕೊಂಡು ತಿಂದಿರ್ತೀವಿ. ಆದರೆ ಕೆಲವು ಸಲ ಜಸ್ಟ್ ಫಾರ್ ಚೇಂಜು ಹಲವು ರೀತಿ ಕಾಳುಗಳನ್ನು ಉಪಯೋಗಿಸಿ ದೋಸೆ ಮಾಡೋದ್ರಿಂದನೂ ಸಹ ತುಂಬ ರುಚಿಯಾಗಿರುತ್ತೆ ಮತ್ತು ಸ್ವಲ್ಪ ಬದಲಾವಣೆ ಕೂಡ ಇರುತ್ತೆ. ಕಾಳುಗಳಲ್ಲಿ ಹೆಚ್ಚಿನ ಪ್ರೋಟೀನ್ ಅಂಶ ಇರೋದ್ರಿಂದ ನಮ್ಮ ದೇಹಕ್ಕೆ ಸಾಕಷ್ಟು ಪ್ರೋಟೀನ್ ಅಂಶ ಸಹ ಸಿಗುತ್ತೆ. ನಾನಿವತ್ತು ಹೆಸರುಕಾಳು ದೋಸೆನ ಮಾಡೋದಕ್ಕೆ ರಾತ್ರಿಯೇ 1 ಕಪ್ಪು ಹೆಸರು ಕಾಳನ್ನು ಈ ರೀತಿ ನೆನೆಸಿ ಇಟ್ಕೊಂಡಿದ್ದೆ. ಬೆಳಿಗ್ಗೆ ಇದನ್ನು ರುಬ್ಬಿ ಮಾಡಿಕೊಳ್ಳಬಹುದಾದಂತಹ ದೋಸೆ ಇದು. ಆಗಲೇ ರುಬ್ಬಿ ಆಗಲೇ ಮಾಡುವಂತಹ ದೋಸೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಮತ್ತು ಶುಂಠಿ 1 ಇಂಚಷ್ಟು ಶುಂಠಿಯನ್ನು ಹಾಕಿ ದೋಸೆ ಹದಕ್ಕೆ ರುಬ್ಬಿಟ್ಕೊಂಡ್ರೆ ಸಾಕು. ತುಂಬ ಗಟ್ಟಿಯಾಗೂ ಬೇಡ, ತುಂಬ ತೆಳುವಾಗಿ ಸಹ ಬೇಡ. ಗಟ್ಟಿ ಆದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟದಕ್ಕೆ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇದಕ್ಕೀಗ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಮುಚ್ಚಿಟ್ರೆ ಸಾಕು. ದೋಸೆ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿ ಸಹ ಇರುತ್ತೆ. ಈಗ ಇದು ಉಪ್ಪಾಕಿ ಕಲಸಿಟ್ಕೊಂಡಿದ್ದೀನಿ. ಸೈಡಲ್ಲಿ ಇಟ್ಟು ಇದನ್ನು ಈಗ ಚಟ್ನಿ ಮಾಡಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಗೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಹುಣಸೆ ಹಣ್ಣು ಇದನ್ನೆಲ್ಲನೂ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಚಟ್ನಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಹಸಿಮೆಣ್ಸಿನ್ಕಾಯಿನ ಹಾಗೆ ಹಾಕೋದ್ರಿಂದ ಕೆಲವರಿಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಆ ಗ್ಯಾಸ್ಟ್ರಿಕ್ ಅವಾಯ್ಡ್ ಮಾಡೋದಕ್ಕೆ ಈ ರೀತಿ ಬಿಸಿ ಮಾಡಿಕೊಂಡು ಚಟ್ನಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ಕು ಆಗೋದಿಲ್ಲ. ನಾನಿವತ್ತು ಒಣಕೊಬ್ಬರಿ ಚಟ್ನಿ ಮಾಡ್ತಿದ್ದೀನಿ. ಹಸಿ ಕೊಬ್ಬರಿ ಸಹ ಉಪಯೋಗಿಸ್ಕೋಬಹುದು, ಚೆನ್ನಾಗಿ ಇರುತ್ತೆ. ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲನೂ ಆರಿದ ನಂತರ ಮಿಕ್ಸಿನಲ್ಲಿ ಕೊಬ್ಬರಿ ಜೊತೆ ಮಿಕ್ಸ್ ಮಾಡಿಕೊಂಡು ಈಗ ಚಟ್ನಿನ ರುಬ್ಕೊಂಡು ಬರ್ತೀನಿ. ಚಟ್ನಿ ರೆಡಿಯಾಗಿದೆ. ದೋಸೆ ನೋಡಿ, ದೋಸೆ ಹಿಟ್ಟು ಈ ರೀತಿ ರೆಡಿಯಾಗಿದೆ. ದೋಸೆನೂ ಸಹ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ದೇಹಕ್ಕೂ ಸಹ ತಂಪಾಗಿ ಇರುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಂದಕ್ಕೆ ಬೇಕಾದರೂ ಹಾಕ್ಕೋಬೋದು, ಅಥವಾ ತೆಳುವಾಗಿ ಕೂಡ ದೋಸೆನ ಹರಡ್ಕೋಬೋದು. ತುಂಬ ಚೆನ್ನಾಗಿ ಇರುತ್ತೆ. ಈ ರೀತಿ ದೋಸೆನ ಹರಡಿ ಪ್ಲೇಟ್ ಮುಚ್ಚಿಡಬೇಕು.
ದೋಸೆ ರೆಡಿಯಾಗಿದೆ. ಬೇಕಂದರೆ ಒಂದೇ ಸೈಡ್ ಬೇಯಿಸ್ಕೋಬೋದು, ಇಲ್ಲಾಂದರೆ ಎರಡು ಸೈಡು ಬೇಯಿಸಿ ದೋಸೆ ಮಾಡ್ಕೋಬೋದು. ಈಗ ದೋಸೆ ರೆಡಿಯಾಗಿದೆ. ಒಳ್ಳೆ ಗೋಲ್ಡನ್ ಕಲರು ಚಟ್ನಿ ಜೊತೆ ಸರ್ವ್ ಮಾಡ್ಕೊಳ್ತೀನಿ. ಹಾಗೇನೂ ತಿಂದರೆ ಚೆನ್ನಾಗಿರುತ್ತೆ, ಚಟ್ನಿ ಜೊತೆನೂ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.